ಸ್ವಾತಂತ್ರ್ಯ ಹೋರಾಟಗಾರ್ತಿ ಹಾಗೂ ಬ್ರಿಟಿಷರ ವಿರುದ್ಧ ಹೋರಾಡಿದ ಕೆಚ್ಚೆದೆಯ ವೀರ ವನಿತೆ ಕಿತ್ತೂರು ರಾಣಿ ಚೆನ್ನಮ್ಮನ ಜಯಂತಿಯನ್ನು ನಿರ್ಲಕ್ಷಿಸಿದ ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದ ತಹಶೀಲ್ದಾರ್ ಧನಂಜಯ ಮಾಲಗತ್ತಿ ಇವರನ್ನ ಕೂಡಲೇ ಅಮಾನತು ಮಾಡಬೇಕು ಎಂದು ಆಗ್ರಹಿಸಿ ಪಂಚಮಸಾಲಿ ಸಮಾಜದವರು ಸುರಿಯುವ ಮಳೆಯ ನಡುವೆಯೂ ಸಹ ಭಜನೆ ಮಾಡುವ ಮೂಲಕ ತಹಶೀಲ್ದಾರ್ ಕಚೇರಿಯ ಮುಂದೆ ಅಹೋರಾತ್ರಿ ಧರಣಿ ಸತ್ಯಾಗ್ರಹಕ್ಕೆ ಕುಳಿತಿರುವ ಘಟನೆ ಜರುಗಿದೆ. ವೀರರಾಣಿ ಕಿತ್ತೂರು ಚೆನ್ನಮ್ಮ ಇವರ ಎರಡ್ ನೂರ ನಲವತ್ತೇಳನೇ ಜಯಂತಿ ಅಂಗವಾಗಿ ತಹಶೀಲ್ದಾರ್ ಧನಂಜಯ್ ಮಾಲಗಿತ್ತಿ ಇವರು ಪೂರ್ವಭಾವಿ ಸಭೆಯನ್ನ ಸಹ ಕರೆದಿಲ್ಲ. ಚೆನ್ನಮ್ಮ ಜಯಂತಿ ಆಚರಣೆ ಮಾಡುವಲ್ಲಿಯೂ ಸಹ ಸಮಯ ವಿಳಂಬ ಮಾಡಿರುವುದು ಬಹಳ ನಾಚಿಕೆಗೇಡಿನ ಸಂಗತಿಯಾಗಿದೆ ಎಂದು ವೀರಶೈವ ಲಿಂಗಾಯತ ಪಂಚಮಸಾಲಿ ಸಂಘದ ತಾಲೂಕಾ ಅಧ್ಯಕ್ಷ ಮಂಜುನಾಥ್ ಮಾಗಡಿ ಹೇಳಿದರು. ಸ್ವಾತಂತ್ರ್ಯ ಹೋರಾಟಗಾರ್ತಿಗೆ ಅವಮಾನ ಮಾಡಿದ ತಹಶೀಲ್ದಾರ್ ಧನಂಜಯ್ ಮಾಲಗಿತ್ತಿ ಇವರನ್ನ ಜಿಲ್ಲಾಧಿಕಾರಿಗಳು ಅಮಾನತು ಮಾಡುವ ತನಕ ನಾವು ಇಲ್ಲಿಂದ ಕದಲುವುದಿಲ್ಲ ಎಂದು ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ನೀಲಪ್ಪ ಕರ್ಜಕಣ್ಣವರ್, ಗುರಣ್ಣ ಮುಳುಗುಂದ್, ಶಿವಯೋಗಪ್ಪ, ಪ್ರವೀಣ್ ಬಾಳಿಕಾಯಿ, ಮಹದೇವಪ್ಪ ಅಣ್ಣಿಗೇರಿ, ಗಂಗಪ್ಪ ಉಮಚ್ಗಿ, ನಾಗಪ್ಪ ಉಮಚ್ಗಿ, ರಾಜು ಅರಳಿ, ನಾಗಣ್ಣ ಚಿಂಚ್ಲಿ, ಮಂಜು ಮುಳುಗುಂದ್, ಚಂಬಣ್ಣ ಬಾಳಿಕಾಯಿ, ಈರಣ್ಣ ಕಟಗಿ, ಮಲ್ಲಿಕಾರ್ಜುನ್ ನಿರಾಲೂಟಿ, ಹೊನ್ನಪ್ಪ ವಡ್ಡರ್ ಸೇರಿದಂತೆ ಇನ್ನೂ ಹಲವರು ಉಪಸ್ಥಿತರಿದ್ದರು. ವರದಿ ಚಂದ್ರಶೇಖರ್ ಸೋಮಣ್ಣನವರ್.
ಅದಕ್ಕೆ ಈಗ ಬಂದು ಕರೆದ್ರೆ ಅದಕ್ಕೆ ನಾವು ನಮ್ಮ ಹೋರಾಟ ಈ ಸಲ ಈಗ ಏನಾಗೈತೆ ಅಂದ್ರೆ ಏನು ತಪ್ಪು ಮಾಡ್ಯಾರ ಅವ್ರು ಅಮಾನತ್ ಆಗ್ಬೇಕು, ತಪ್ಪು ಮಾಡಿದವ್ರು ಅಮಾನತ್ ಆಗ್ಬೇಕು. ಯಾಕಂದ್ರೆ ಇವ್ರು ನೋಡ್ರಿ ತಾಲೂಕಾ ದಂಡಾಧಿಕಾರಿ, ತಾಲೂಕ್ ಸುಪ್ರೀಂ, ಇವ್ರು ಮಾಡಿದ್ದಕ್ಕೆ ಎಲ್ಲ ಪಂಚಾಯತಿ ವ್ಯಾಪ್ತಿ ಹದಗೆಟ್ಟಾವು. ಕುಂದ್ರಳ್ಳ್ಯಾಗ ಸತಿಗೆ ಇವಾಗ ಮಂಜುನಾಥ್ ಗೌರಿ ಅಂತ ಒಬ್ಬ ನಮ್ಮ ಪಟ್ ಪಂಚಾಯತಿ ಮೆಂಬರ್ ಏನ್ರಿ ಇನ್ನೂ ಮಾಡ್ಯಲ್ಲ ಅಂದ್ರೆ ಏ ಇನ್ನೂ ಬಂದಿಲ್ಲ, ಸಿರಟ್ ಲಕ್ಷ್ಮೇಶ್ವರದಾಗ ಮಾಡಿಲ್ಲ ನಮ್ಗೆ ಕೇಳ್ತಿರ್ನ ಅಂತ ಹೇಳಿದ್ರಂತ. ನಾವು ಯಾವ ಮಟ್ಟದಾಗ ಬಂದೇವಿ ಈಗ? ಅದಕ್ಕೆ ನಾವು ಈಗ ಏನು ಕೂತೇವಲ್ಲ, ಡಿ ಸಿ ಅವ್ರು ಬರ್ಬೇಕು, ತಪ್ಪು ಮಾಡಿದವ್ರನ್ನ ಅಮಾನತ್ ಮಾಡೋ ಮಟ್ಟ ನಮ್ಮ ಹೋರಾಟ ಇರ್ತೈತಿ. ನಾವು ಇವತ್ತೇನು ಕುಂತೇವಲ್ಲ, ತಾಲೂಕು ವ್ಯಾಪ್ತಿ ಎಲ್ಲರನ್ನು ಕರಿತೇವೆ, ರಾಜ್ಯ ವ್ಯಾಪ್ತಿ ಕರಿತೇವೆ. ಅದು ಎಷ್ಟು ದಿನ ಆಕತ್ತೆ ನಾವು ಅವ್ರ ಹತ್ರ ಧರಣಿ ಮಾಡಿ ಆದರೂ ನಾವು ನ್ಯಾಯ ಸಿಗೋ ಮಟನೂ ಧರಣಿ ಮಾಡ್ತೀವಿ ಅಂತ ತಿಳ್ಕೊಂಡು ಇಲ್ಲಿ ಸೇರ್ತಕ್ಕಂಥ ಎಲ್ಲ ಹಿರಿಯರಿಗೆ, ಚೆನ್ನಮ್ಮನ ಅಭಿಮಾನಿ ಬಳಗದವ್ರು ವಂದಿಸಿ ನಾನು ಎರಡು ಮಾತು.
ರಿಮೂವ್ ಮಾಡಕ್ಕೆ ಬರ್ತಾರೆ.
ಶಿವಣ್ಣ.